ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ,
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ,
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ.
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ ದೇಶ.
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ ಮತ್ತು ರಿಸಲ್ಟು ನೋಡದೆ ಹೋದರೆ that is not good. ದೇಶದ ವಿಷಯ ಬಂದಾಗ
ಯಾರದ್ದು ಭದ್ರತಾ ವೈಫಲ್ಯ ಆಗಿದ್ರೆ ಯಾವ ಥರ ಅನ್ನೋದನ್ನ ಮೋದಿ ನಮ್ಗೆ ಹೇಳಬೇಕು ಅಂತ ಬೆಂಗಳೂರಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರವೇ ಒಪ್ಕೊಂಡಿದೆ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಅಂತ ಈಗ ಕಾಂಗ್ರೆಸ್ನ ಹೊಸ ಕಹಳೆ ಶುರುವಾಗಿದೆ. ಸೆಕ್ಯೂರಿಟಿ ಲ್ಯಾಪ್ಸ್, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಮುಂದೇನು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಉತ್ತರ ಇರಲ್ಲ. ಆದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನೋ ಒಂದು ಕಹಳೆ ಮೊಳಗ್ಸಕ್ ಶುರು ಮಾಡಿದ್ದಾರೆ.
ದೇಶದ ವಿಷಯ ಬಂದಾಗ, ದೇಶದ ರಕ್ಷಣೆ ಬಗ್ಗೆ ಯಾವುದೇ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ರಕ್ಷಣೆ ಮಾಡೋಕ್ಕೆ ಸರ್ಕಾರದ ತೀರ್ಮಾನ ಏನೇ ಇರಲಿ, ಇದರ ಬಗ್ಗೆ ನಾವು ಎಲ್ಲರೂ ಒಂದಿದ್ದೇವೆ. ಈಗ ಅವರು ಏನು ತೆಗೆದುಕೊಂಡಿದ್ದಾರೋ ನಿರ್ಣಯ, ಇದರಿಂದ ಒಳ್ಳೇದಾಗ್ತದೆ ಅಂತ ತೆಗೆದುಕೊಂಡಿದ್ದಾರೆ. ನೋಡಮ್ಮ ಅದರ ರಿಸಲ್ಟ್. ನಾವು ಬರೀ ಟೀಕೆ ಮಾಡ್ಕೋತ ಹೋದರೆ.